ಸಿಎಂ ತವರು ಜಿಲ್ಲೆಯಲ್ಲೇ ಅನ್ನಭಾಗ್ಯಕ್ಕೆ ಕನ್ನ ಹಾಕಿದ್ರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಸಿಎಂ ತವರು ಜಿಲ್ಲೆಯಲ್ಲೇ ಈಗ ಅನ್ನಭಾಗ್ಯಕ್ಕೆ ಕನ್ನ ಹಾಕಿದ್ದಾರೆ. ಕಾಳಸಂತೆಯಲ್ಲಿ ಅನ್ನಭಾಗ್ಯದ ಅಕ್ಕಿ, ರಾಗಿ ಮಾರಾಟ ಆಗ್ತಾ ಇದೆ. ಮೈಸೂರಿನಲ್ಲಿ ಮುಂದುವರಿತಾ ಇದೆ ಅನ್ನಭಾಗ್ಯ ದಂಧೆ. ಮೂವತ್ತಾರನೇ ವಾರ್ಡ್ನ ರಾಜ್ಕುಮಾರ್ ರಸ್ತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ನೋಡಿ, ಇವತ್ತು ಅಂದ್ರೆ ಅನ್ನಭಾಗ್ಯವನ್ನ ಬಡವರಿಗೆ ಅಂತೇಳಿ ಮಾಡಿರುವಂತಹ ಈ ಭಾಗ್ಯ ಬಡವರ ಹೊಟ್ಟೆ ತುಂಬಿಸ್ಬೇಕು ಅಂತೇಳಿ, ಆದ್ರೆ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಮೈಸೂರಿನಲ್ಲಿ ಮುಂದುವರಿತಾ ಇದೆ ಅನ್ನಭಾಗ್ಯ ದಂಧೆ. ಮೂವತ್ತಾರನೇ ವಾರ್ಡ್ನ ರಾಜ್ಕುಮಾರ್ ರಸ್ತೆಯಲ್ಲಿ ಮಾರಾಟ ಆಗ್ತಾ ಇದೆ. ಸಿಎಂ ತವರು ಜಿಲ್ಲೆಯಲ್ಲೇ ಈ ರೀತಿಯಾದ ಒಂದು ವಿಚಾರ ನೋಡಿ, ಯಾವ ರೀತಿಯಾಗಿ ರಾಜಾರೋಷವಾಗಿ ಆಟೋದಲ್ಲಿ ತಗೊಂಡು ಬಂದು ಮಾರಾಟ ಮಾಡ್ತಾ ಇದ್ದಾರೆ. ರಾಗಿ, ಅಕ್ಕಿ ಇದೆಲ್ಲವೂ ಕೂಡ ಅನ್ನಭಾಗ್ಯದ ಯೋಜನೆಯಡಿ ಕೊಟ್ಟಂತಹ ರಾಗಿ, ಅಕ್ಕಿ ಇದನ್ನ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಇವರ ಹತ್ರ ಉತ್ತರ ಇಲ್ಲ. ಇದು ಖಂಡಿತವಾಗ್ಲೂ ಅನ್ನಭಾಗ್ಯ ಯೋಜನೆಯಡಿ ಬಂದಂತಹ ಅಕ್ಕಿ ಈಗ ರಾಗಿನೇ, ಆದರೆ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಆಟೋದಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ತಕ್ಕಡಿ ಕೂಡ ಇದೆ. ಕಡಿಮೆ ಬೆಲೆಗೆ ಅಕ್ಕಿ ಖರೀದಿ ಮಾಡಿ ದುಬಾರಿ ಬೆಲೆಗೆ ಮಾರಾಟ ಮಾಡ್ತಾರೆ. ನೋಡಿ, ಕಡಿಮೆ ಬೆಲೆಗೆ ಖರೀದಿ ಮಾಡೋದು, ದುಬಾರಿ ಬೆಲೆಗೆ ಮಾರಾಟ ಮಾಡೋದು. ಕಳೆದ ಎರಡು ತಿಂಗಳಿನಿಂದಲೂ ಕೂಡ ಎಗ್ಗಿಲ್ಲದೆ ನಡೀತಾ ಇದೆ ಈ ದಂಧೆ. ಮನೆ ಮನೆಗಳಿಗೆ ತೆರಳಿ ಅನ್ನಭಾಗ್ಯದ ಅಕ್ಕಿ ಮತ್ತು ರಾಗಿಯನ್ನ ಖರೀದಿ ಮಾಡ್ತಾರೆ ಇವರು. ಇವರೇ ಹೋಗ್ತಾರೆ ಮನೆಗಳಿಗೆ, ಇದ್ರೆ ಕೊಡಿ ಅಂತ. ಇನ್ನು ಈ ಅಕ್ಕಿಯನ್ನ ಕೇವಲ ಮಾರಾಟಕ್ಕೋಸ್ಕರ ತಗೊಳ್ಳೋರು ಕೂಡ ಬಹಳಷ್ಟು ಜನ ಇದ್ದಾರೆ. ಊಟ ಮಾಡೋದಕ್ಕಲ್ಲದೆ ಇದನ್ನ ತಗೊಂಡು ಮಾರಾಟ ಮಾಡೋಣ, ಅದಾದ್ಮೇಲೆ ಬೇರೆ ಏನಾದ್ರು ತಗೊಂಡು ಬರೋಣ ಅಂತ, ಹೆಂಗಿದ್ರು ಫ್ರೀಯಾಗಿ ಸಿಗುತ್ತಲ್ಲ ಯಾಕೆ ಬಿಡಬೇಕು ಅಂತ ಅಕ್ಕಿ ಖರೀದಿ ಮಾಡಿ ಆಟೋದಲ್ಲಿ ಹೋಗುವಾಗ ಲಾಕ್ ಆಗಿದ್ದಾರೆ ಕೆಲವರು ಕಿಡಿಗೇಡಿಗಳು. ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಒಂದಷ್ಟು ಜನ ಸ್ಥಳೀಯರವ್ರನ್ನ ಹಿಡಿದು ಮಾತನಾಡಿಸಿದ ಸಂದರ್ಭದಲ್ಲಿ ಗೊತ್ತಾಗಿದೆ, ಮನೆ ಮನೆಗೆ ಹೋಗಿ ಇವರು ತೆಗ ಖರೀದಿ ಮಾಡ್ತಾ ಇದ್ದಿದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವ ಸುರೇಶ್, ನೋಡ್ತಾ ಇದ್ದೀವಿ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಆಗ್ತಿದೆ ಅಂದ್ರೆ ಇನ್ಯಾವ ಭಾಗ್ಯಕ್ಕೆ ಅಂತ ಅನ್ನ ಭಾಗ್ಯ ಕೊಡಬೇಕು? ಬಡವರು ಊಟ ಮಾಡ್ಲಿ ಅಂದ್ರೆ ಫ್ರೀಯಾಗಿ ತಗೊಂಡು ಅಕ್ಕಿ ಮಾರಾಟ ಮಾಡ್ತಾರೆ ಕೆಲವರು ಅಂದ್ರೆ ಅಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಅವಶ್ಯಕತೆ ಇಲ್ಲ ಅಂದ್ರೂ ಯಾಕೆ ಈ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋ ಪ್ರಶ್ನೆ ಒಂದ್ ಮೊದಲನೇದಾಗಿ. ಇಂಥವ್ರಿಗೆ ಕಡಿವಾಣ ಹಾಕೋದಕ್ಕೆ ಯಾರು ಇಲ್ವಾ, ಹೇಗೆ ಅಂತ?
ಈಗಿನ ಒಂದು ಇದಲ್ಲ, ಇದು ಕಳೆದ ನಮ್ಮ ಒಂದು ಮೂರ್ನಾಲ್ಕು ತಿಂಗಳ ಹಿಂದಷ್ಟೇ ನಮ್ಮ ಒಂದು ಚಾನೆಲ್ ನಲ್ಲಿ ಕೂಡ ಪ್ರಸಾರ ಆಗಿತ್ತು. ಇದೇ ರೀತಿಯಾದಂತ ಒಂದು ಘಟನೆ ನಡೆದಿತ್ತು. ಸೊ ಪದೇ ಪದೇ ಇದೇ ರೀತಿಯಾದಂತ ಕೃತ್ಯಗಳು ನಡೀತಾನೆ ಇದೆ. ಜೊತೆಗೆ ಅವಶ್ಯಕತೆ ಇಲ್ಲದೆ ಇರೋರು ಕೂಡ ಇದರ ಒಂದು ಉಪಯೋಗವನ್ನ ಕೂಡ ಮಾಡ್ಕೋತಾ ಇದ್ದಾರೆ. ಸೊ ಉಪಯೋಗವನ್ನ ಮಾಡ್ಕೊಂಡು ಯಾರಿಗೆ ಸೂಕ್ತವಾದಂತ ವ್ಯಕ್ತಿಗಳಿಗೆ ಸಿಗ್ಬೇಕು ಅದಕ್ಕೆ ಅವರೇ ಒಂದು ರೀತಿಯಲ್ಲಿ ಮಾರಕವಾಗಿ ನಿಂತ್ಕೊಂಡಿರುವಂತದ್ದು. ಸೊ ಮತ್ತಷ್ಟು ಇದೇ ರೀತಿಯಾದಂತ ಪ್ರಶ್ನೆ ಬರ್ತಾನೆ ಇದೆ. ಕಾಳಸಂತೆಯಲ್ಲಿ ಅನ್ನಭಾಗ್ಯ ಮತ್ತೆ ಅಕ್ಕಿಯನ್ನ ಮಾರಾಟ ಏನ್ ನಡೀತಾ ಇದೆ ಇದನ್ನ ತಡೆ ಹಿಡಿಯೋದಕ್ಕೆ ಆಗ್ತಾನೆ ಇಲ್ಲ. ಎಷ್ಟೇ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟರು, ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟರು, ಆಹಾರ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು, ಆದ್ರೆ ಇದು ಎಗ್ಗಿಲ್ದೆ ಸಾಕ್ತಿರುವಂತದ್ದು. ಅದೇ ರೀತಿ ಇವತ್ತು ಕೂಡ ಇದೇ ರೀತಿಯಾದಂತಹ ಒಂದು ಘಟನೆ ಆಗಿರುವಂತದ್ದು. ಯಾಕಂದ್ರೆ ಮೈಸೂರಿನ ಮೂವತ್ತಾರನೇ ವಾರ್ಡ್ನ ಒಂದು ರಾಜ್ಕುಮಾರ್ ರಸ್ತೆ ಏನಿದೆ, ಆ ಇದು ಒಂದು ವ್ಯಾಪ್ತಿಯಲ್ಲಿ ಈಗಾಗಲೇ ಘಟನೆ ಆಗಿರುವಂತದ್ದು. ಕಡಿಮೆ ಬೆಲೆಗಳಿಗೆ ಮನೆ ಮನೆಗೆ ಹೋಗ್ತಾರೆ, ಅಲ್ಲಿ ಯಾರ ಮನೆಯಲ್ಲಿ ಅಕ್ಕಿ ಮತ್ತೆ ರಾಗಿ ಇದೆ ಕೊಡಿ, ನಾವು ಅದನ್ನ ಪರ್ಚೇಸ್ ಮಾಡ್ತೀವಿ ಅಂತಾರೆ. ಕೇವಲ ಎಂಟರಿಂದ ಹತ್ತು ರೂಪಾಯಿಗೆ ಅಕ್ಕಿಗಳನ್ನ ಪರ್ಚೇಸ್ ಮಾಡುವಂತದ್ದು, ಅದನ್ನ ಹೋಟೆಲ್ಗಳಿಗೆ ನಲವತ್ತರಿಂದ ನಲವತ್ತೈದು ರೂಪಾಯಿಗಳಿಗೆ ಮಾರಾಟ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಒಂದು ರೀತಿಯಲ್ಲಿ ಕಾಳ ಸಂತೆಯಲ್ಲಿ ಇದೊಂದು ದಂಧೆಯನ್ನಾಗಿ ಮಾಡ್ಕೊಂಡಿರುವಂತದ್ದು ಕೆಲವೊಂದು ಕಿಡಿಗೇಡಿಗಳು. ಹಾಗಾಗಿ ಇದೇ ರೀತಿಯಾಗಿ ಕಳೆದ ಎರಡು ಮೂರು ತಿಂಗಳಿಂದಲೂ ಕೂಡ ನಡೀತಾನೆ ಇದೆ, ಎಗ್ಗಿಲ್ದೆ ನಡೀತಿರುವಂತದ್ದು. ಎಂ ಪಿ ಎಲೆಕ್ಷನ್ ಬರುತ್ತೆ, ಆ ಸಂದರ್ಭದಲ್ಲಿ ಇದಕ್ಕೆ ಒಂದಷ್ಟು ಬ್ರೇಕ್ ಅನ್ನ ಬೀಳುತ್ತೆ. ಯಾಕಂದ್ರೆ ಅಲ್ಲಲ್ಲಿ ಪೊಲೀಸರು ಮತ್ತೆ ಸ್ಕ್ವಾಡ್ಗಳೆಲ್ಲರೂ ಕೂಡ ಇರ್ತಾರೆ, ಬ್ರೇಕ್ ಬಿದ್ದಿರುತ್ತೆ. ಅದಕ್ಕೂ ಮುನ್ನ ನಾಲ್ಕೈದು ತಿಂಗಳ ಹಿಂದಷ್ಟೇ ಮತ್ತೆ ಇದೇ ರೀತಿಯಾದಂತಹ ಒಂದು ಕೃತ್ಯಗಳು ಕಂಡು ಬಂದಿತ್ತು. ಆ ಇದೇ ರೀತಿಯಾದಂತಹ ಒಂದು ಪ್ರಕರಣವು ಕೂಡ ಬೆಳಕಿಗೆ ಬಂದಿತ್ತು. ಆದ್ರೆ ಈಗ ಕೆಲ ಯುವಕರನ್ನ, ಅಂದ್ರೆ ಎಲ್ಲಿ ದೊಡ್ಡವರು ಇದಕ್ಕೆ ಏನಾದ್ರು ಇನ್ವಾಲ್ವ್ ಆಯ್ತು ಅಂತಂದ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಯುವಕರನ್ನ ಬಿಡ್ತಾರೆ. ಕೆಲ ಯುವಕರು ಎಷ್ಟು ಕೆಜಿಯನ್ನ ತಂದು ಮಾರ್ತಾರೆ, ಅವ್ರಿಗೆ ಇಂತಿಷ್ಟು ಕಮಿಷನ್ ಅಂತ ಹೇಳಿ ಕೊಡುವಂತದ್ದು. ಈ ರೀತಿಯಾಗಿ ಕೆಲವೊಂದು ಕೃತ್ಯಗಳಲ್ಲಿ ಭಾಗಿಯಾಗ್ತಿರುವಂತದ್ದು ಸಾಕಷ್ಟು ಒಂದು ರೀತಿಯ ದುರದೃಷ್ಟಕರ ಆಗಿರುವಂತದ್ದು. ಈಗ ಡೈರೆಕ್ಟ್ ಆಗಿ ಆಟೋದಲ್ಲಿ ತೆಗೆದುಕೊಂಡು ಹೋಗುವಂತ ವೇಳೆ ಸಿಕ್ಕಿಬಿದ್ದಿದ್ದಾರೆ ಯುವಕರು. ಸೊ ಸೂಕ್ತ ಕ್ರಮವನ್ನು ಕೂಡ ಕೈಗೊಳ್ಳಿ ಅಂತೇಳಿ ಈ ಒಂದು ಆ ಪ್ರಕರಣವನ್ನ ಕಂಡಿಡಿದಂತ ಚಂದ್ರು ಅವರು ಕೂಡ ಈಗಾಗಲೇ ಒತ್ತಾಯವನ್ನ ಮಾಡಿರುವಂತದ್ದು ಜಿಲ್ಲಾಧಿಕಾರಿಗಳಿಗೆ. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಜೊತೆಗೆ ಇದರ ಲಾಭ ಇಲ್ಲದೆ ಇರೋರು, ಯಾರಿಗೆ ಅಕ್ಕಿ ಮತ್ತೆ ರಾಗಿ ಅವಶ್ಯಕತೆ ಇಲ್ವೋ ಅವ್ರು ಯಾಕೆ ಈ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಇಟ್ಕೊಂಡು ಬಡವರಿಗೆ ಸಿಗ್ಬೇಕಾಗಿದ್ದಂತ ಒಂದು ರೇಷನ್ ಗಳನ್ನ ಯಾಕೆ ದುರುಪಯೋಗ ಮಾಡ್ಕೊತಿದ್ದಾರೆ ಅನ್ನೋ ಪ್ರಶ್ನೆಗಳು ಕೂಡ ಈಗಾಗಲೇ ಕಾಡ್ತಿರುವಂತದ್ದು. ಜೊತೆಗೆ ಇಂಥವ್ರನ್ನ ಕಾರ್ಡ್ಗಳೇನಿದೆ ಅಂತ ಬ್ಲಾಕ್ ಮಾಡಬೇಕು, ಅಂತವ್ರನ್ನ ಆ ಏನು ಇಷ್ಟು ಜನ ಲಾಭವನ್ನ ಪಡ್ಕೊಂಡಿದ್ದಾರೆ ಇದೆಲ್ಲವನ್ನು ಕೂಡ ಆ, ಸಂಪೂರ್ಣವಾದಂತ ಒಂದು ಆ ಹಣವನ್ನು ಕೂಡ ಅವರ ಬಳಿ ದುಪ್ಪಟ್ಟು ವಸೂಲಿಯನ್ನ ಕೂಡ ಮಾಡಬೇಕು ಅಂತ ಅವರ ಬಳಿ ಅಂತ ಒಂದು ಆಗ್ರಹವೂ ಕೂಡ ಕೇಳಿ ಬಂದಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ಸುರೇಶ್ ಡೀಟೇಲ್ಸ್ಗಾಗಿ.
ಅಕ್ಕಿ ಅಕ್ಕಿ ತೋರಿಸು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.